ಇಲ್ಲ ಅಂದರೆ ಈ ಕಳೆದ SIT ರಚನೆ ಆದಮೇಲೆ ಇಲ್ಲಿ ತನಕ ಸಾಕಷ್ಟು ಮಾಧ್ಯಮಗಳು ಇದನ್ನು ವರದಿ ಮಾಡ್ತಾ ಇದೆ, ಕೆಲವು ಯೂಟ್ಯೂಬ್ ಚಾನಲ್ಗಳು ಇದನ್ನು ವರದಿ ಮಾಡ್ತಾ ಇದೆ. ಬಟ್ ಎಲ್ಲಿಗೆ ಬಂದ್ಬಿಟ್ಟಿದೆ ಅಂತಂದರೆ, ಏಕಾಏಕಿ ಸಂಜೆ ಆಗಂಗಿಲ್ಲ, 6 ಗಂಟೆಗೆ 7 ಗಂಟೆಗೆ ನಮಗೆ SIT ಮೂಲಗಳಿಂದ, ಬಲ್ಲ ಮೂಲಗಳಿಂದ, ಪೊಲೀಸ್ ಮೂಲಗಳಿಂದ, ನಮಗೆ ಗೊತ್ತಿರುವ ಮೂಲಗಳಿಂದ 9 ಶವ ಸಿಕ್ಕಿದೆ, 7 ಶವ ಸಿಕ್ಕಿದೆ, 10 ಶವ, ಶವಕ್ಕೆ ಬೆಲೆನೇ ಇಲ್ವಾ? ಅದಕ್ಕೆ ನಮ್ದು ಏನು ಕೋರಿಕೆ ಇತ್ತು ಅಂತಂದರೆ SIT ಅವರಿಗೆ, ನೀವು ಮಾಹಿತಿಯನ್ನು ಕೊಡೋದಾದರೆ ಆಯ್ದ ಕೆಲವರಿಗೆ ಮಾತ್ರ ಯಾಕೆ ಕೊಡ್ತೀರಿ? ನಮಗೂ ಮಾಹಿತಿ ಕೊಡಿ, ನಮಗೂ ಇನ್ಫಾರ್ಮೇಷನ್ ಕೊಡಿ. ಮೇನ್ ಸ್ಟ್ರೀಮ್ ಮಾಧ್ಯಮಗಳಿಗೆ ಗೊತ್ತಿಲ್ಲದೆ ಇರೋ ಸಾಕಷ್ಟು ವಿಷಯಗಳನ್ನು ಇವರು ಸಾಯಂಕಾಲ ಕೂತ್ಕೊಂಡು ಇವತ್ತು ಬೆಳಗ್ಗೆ ಸಾಯಂಕಾಲ ತನಕ ಏನು ನಡೀತು ಅನ್ನೋದನ್ನು ಹೆಂಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಅಂದರೆ, ಒಳಗಡೆ SIT ಅವರು ಭೀಮನಿಗೆ ಕೇಳುವ ಪ್ರಶ್ನೆ ಮತ್ತು ಅದರ ಉತ್ತರವನ್ನು ಸಾಯಂಕಾಲದ ವಿಡಿಯೋದಲ್ಲಿ ಯೂಟ್ಯೂಬಲ್ಲಿ ಕೂತ್ಕೊಂಡು ಹೇಳ್ತಾರೆ. ನಮಗದಕ್ಕೆ ಆಶ್ಚರ್ಯ ಆಯಿತು. ಅಯ್ಯೋ, ನಾವು ಒಂದು ಹೋರಾಟದಲ್ಲಿದ್ದೀವಿ, ಆಯಿತು, ನಾವು ಏನೋ ಒಂದು ಕೇಳ್ತಾ ಇದ್ದೀವಿ, ನಾವು ಒಂದು ಪ್ರತಿಪಾದಿಸ್ತಾ ಇದ್ದೀವಿ ಸೌಜನ್ಯ ನ್ಯಾಯ ಸಿಗಬೇಕು ಅನ್ನೋ ವಿಚಾರದಲ್ಲಿ. ಆಯ್ತು, ಈ ವಿಚಾರದಲ್ಲಿ ಇವಾಗ SIT ತನಿಖೆ ಆಗೋ ತನಕ, ಕಂಪ್ಲೀಟ್ ವರ್ಡಿಕ್ಟ್ ಆಗೋ ತನಕ ಕಾಯೋಣ ಅಂತ ಹೇಳಿದ್ರೆ ಇವ್ರು ಯಾವುದಕ್ಕೂ ರೆಡಿ ಇಲ್ಲ. ಸಂಜೆ ಕುತ್ಕೋ, ವರ್ಡಿಕ್ಟ್ ಕೊಡು, ವಿಡಿಯೋಸ್ ಮಾಡು, ಲಕ್ಷ ಲಕ್ಷ ವ್ಯೂಸ್ ತಗೋ, ಕಮೆಂಟ್ಸ್ ಹಾಕ್ಸ್ಕೋ, ಕಮೆಂಟಲ್ಲಿ ಯಾರು ಅಂದರೆ ಯಾರ್ಯಾರು ಕ್ಷೇತ್ರದ ಪರವಾಗಿರ್ತಾರೋ ಅವ್ರಿಗೆಲ್ಲ ಕೆಟ್ಟ ಕೆಟ್ಟ ಪದಗಳಲ್ಲಿ ನಿಂದಿಸು, ಬೈ. ಯಾರು ಇವರು ವರ್ಡಿಕ್ಟ್ ಕೊಡಲಿಕ್ಕೆ? ಅದಕ್ಕೆ ಕೇಳಿದ್ವಿ ನಾವು, SIT ಮೂಲಗಳಿಂದ ಮಾಹಿತಿ ಯಾಕೆ ಕೊಡ್ತಾ ಇದ್ದೀರಿ ಅಂತ. SIT ಅವರು ತುಂಬ ಕ್ಲಿಯರ್ ಆಗಿ ಹೇಳಿದ್ದಾರೆ, ನಾವು ಯಾವುದೇ ಮಾಹಿತಿಯನ್ನ ಯಾವುದೇ ಮಾಧ್ಯಮಕ್ಕೆ ಈ ಕ್ಷಣದವರೆಗೆ ಕೊಟ್ಟಿಲ್ಲ, ಕೊಡಲ್ಲ. ನಮ್ಮಿಂದ ಆ ಥರದ ಮಾಹಿತಿಗಳು ಸೋರಿಕೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಕೆಲಸ ಈಗ ಬೇರೆನೇ ಇದೆ, ನಾವು ಮಾಡ್ತಿರೋ ಕೆಲಸ ಈ ಕ್ಷಣಕ್ಕೆ ಬೇರೆನೇ ಇದೆ, ನಾವು ಅದರಲ್ಲಿ ಕಾನ್ಸಂಟ್ರೇಟ್ ಮಾಡ್ತಿದ್ದೀವಿ, ನಾವಿನ್ನೂ ಇನಿಷಿಯಲ್ ಹಂತದಲ್ಲಿದ್ದೀವಿ. ನಾವು ಅದನ್ನು ಕಾನ್ಸಂಟ್ರೇಟ್ ಮಾಡಬೇಕಾದ್ರೆ ಇವರು ಇದನ್ನು ದಿಕ್ಕು ತಪ್ಪಿಸ್ತಿದ್ದಾರೆ ಅಷ್ಟೇ ಬಿಟ್ಟರೆ ಇಲ್ಲಿ ನಾವು ಯಾರಿಗೂ ಯಾವ ಮಾಹಿತಿಯನ್ನು ಕೊಡ್ತಿಲ್ಲ ಅಂತ ಹೇಳಿದ ಮೇಲೆ ಇವರು ಹೇಳುತ್ತಿರುವ ಮಾಹಿತಿ ಯಾವುದು? ಯಾಕಂತಂದ್ರೆ ಹಸಿರು ಪರದೆಯನ್ನು ಅಡ್ಡ ಕಟ್ಟಿಕೊಂಡು ಯಾರಿಗೂ ಕಾಣದ ಹಾಗೆ ಕ್ಯಾಮ್ರಾ ಕಣ್ಣಿಗೆ ಮರೆಮಾಚುವಂತೆ ಇವರು ಕೆಲಸಗಳನ್ನು ಅಂದರೆ ತುಂಬ ನಿಯತ್ತಾಗಿ ಪ್ರಾಪರ್ ಆಗಿ ಇನ್ವೆಸ್ಟಿಗೇಟ್ ಮಾಡ್ತಾ ಇರೋ ಸಂದರ್ಭದಲ್ಲಿ ಸಂಜೆ ಆದ ಕೂಡಲೇ ಇವರಿಗೆ ಇಷ್ಟು ಹೆಣ, ಇಷ್ಟು ಹೆಣ, ಇಷ್ಟು ಹೆಣ, ಇಷ್ಟು ಶವ, ಇಷ್ಟು ಮೂಳೆ ಹೆಂಗ್ ಗೊತ್ತಾಗ್ತಾ ಇದೆ? ಯಾರಾದ್ರೂ ಒಬ್ರು ಕೊಡ್ಬೇಕಲ್ಲ ಇನ್ಫಾರ್ಮೇಶನ್ನು.
ಏನು ಉದ್ದೇಶ ಇದ್ರದ್ದು?
ಅಲ್ಲ, ಉದ್ದೇಶ ನಮ್ಗೆ ಅದೇ ಅರ್ಥ ಆಗ್ತಿಲ್ಲ. ಜನರನ್ನ ಇದು ಕಂಪ್ಲೀಟ್ಲಿ ತನಿಖೆ ಮುಗಿಯೋದ್ರೊಳಗಡೆ ಜನಗಳ ಮೈಂಡ್ ಸೆಟ್ ಅನ್ನು ಆಲ್ರೆಡಿ ಬದಲಾಯಿಸ್ಬಿಡ್ಬೇಕು ಅಂತ ನಿರ್ಧಾರ ಮಾಡ್ದಂಗಿದೆ.
ಅವರಿಗೆ ಬೇಕಾದ ಕಾರ್ಯಾಚರಣೆಯಲ್ಲಿ ಆಗ್ತಾ ಇಲ್ಲ, ಆದ್ರಿಂದ ಹಬ್ಬಿಸ್ತಾ ಇದ್ದಾರೆ.
ಅಲ್ಲ, ಇರ್ಬೋದು, ನನಗೆ ಗೊತ್ತಿಲ್ಲ. ಈಗ ಸಿಕ್ಕಿದೆಯಾ ಸಿಕ್ಕಿಲ್ಲೋ ನನಗೆ ಕೇಳಿದ್ರೆ ನನಗೂ ಗೊತ್ತಿಲ್ಲ. ಯಾಕಂದ್ರೆ ನಾವು ಅದ್ರ ಬಗ್ಗೆ ಹೇಳಲಿಕ್ಕಾಗಲ್ಲ. ಅಫಿಷಿಯಲಿ ನನಗೆ ಯಾವ್ದಾದ್ರು ಮಾಹಿತಿ ಬಂದರೆ ಮಾತ್ರ. ನಾನು ಇವತ್ತು ಕೇಳಲಿಕ್ಕೆ ಬಂದಿದ್ದು ಅದನ್ನೇ. ಯಾರೋ ಒಬ್ರು ಹೇಳ್ತಾ ಇದ್ದಾರೆ ನಮಗೆ ಬಲ್ಲ ಮೂಲಗಳಿಂದ, SIT ಮೂಲಗಳಿಂದ, ಗೊತ್ತಿರುವ ಮೂಲಗಳಿಂದ. ನನಗೆ ಅವರು ಬಲ್ಲ ಮೂಲಗಳಿಂದ ಇವತ್ತು ಇಷ್ಟು ಸಿಕ್ತು ಅಂತ ಹೇಳಿದ್ರೆ ಪರವಾಗಿಲ್ಲ. ಅದು ಯಾರದ್ದು, ಯಾವ ಕಲರ್ ಸೀರೆ, ಅದು ಕಾಲು ಸಿಕ್ಕಿದೆಯಾ, ಬುರುಡೆ ಸಿಕ್ಕಿದೆಯಾ, ಆ ಗಿರೀಶ್ ಮಟ್ಟಣ್ಣನವ್ರು ಹೇಳ್ತಾರೆ, ಆರಂಭದಲ್ಲಿ ಬುರುಡೆ ತಂದ ಭೀಮಾ ಇದೆಯಲ್ಲ, ಭೀಮಾ ತಂದ ಬುರುಡೆ ಇದೆಯಲ್ಲ, ಆ ಬುರುಡೆ 24 ವರ್ಷದ ಹೆಣ್ಣು ಮಗುದು ಅಂತ ನಂಗೆ FSL ಇಂದ ವರದಿ ಬಂದಿದೆ ಅಂತ. ಗಿರೀಶ್ ಮಟ್ಟಣ್ಣನವರಿಗೆ FSL ಇಂದ ವರದಿ ಯಾರಿಗೆ ಕೊಡ್ತಾರೆ? ಸಂಜೆ ಆದ್ರೆ ಕೂತ್ಕೊಂಡು ಇವ್ರು ಇಷ್ಟಿಷ್ಟುದ್ದ ಭಾಷಣಗಳು ಮಾಡ್ಕೊಂಡು ನಾವು ಲಾಜಿಕಲಿ ವಿಷಯಗಳನ್ನ ಹೇಳ್ಕೊಂಡು ನೀವು ಮಾತಾಡ್ತಿರೋ ತಪ್ಪು, ಇದು ಸರಿಯಲ್ಲ, ಇದು ಹೆಂಗ್ ಗೊತ್ತಾಯ್ತು, ಇದು ಹೆಂಗ್ ಅರ್ಥ ಆಗುತ್ತೆ ಅಂತ ಜನಗಳಿಗೆ ಅರ್ಥ ಮಾಡಿಸುವ ಕೆಲಸವನ್ನು ಒಂದು ಕಡೆ ನಾವೆಲ್ಲ ಕೂತ್ಕೊಂಡು ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ನೇರ ನೇರ ಕೂತ್ಕೊಂಡು ದಿನಕ್ಕೊಂದಿಷ್ಟು ಶವ ತೆಗಿತಾರೆ, ದಿನಕ್ಕೊಂದಿಷ್ಟು ಹೊಸ ಹೊಸ ವಿಷಯಗಳನ್ನು ತೆಗಿತಾರೆ. ಒಂದು ಡೆಬಿಟ್ ಕಾರ್ಡು, ಒಂದು ಪ್ಯಾನ್ ಕಾರ್ಡ್ ಸಿಕ್ಕಿತ್ತು. ಸಿಕ್ಕಿದ ತಕ್ಷಣ ಲಾಯರ್ ಜಗದೀಶ್ ಹೇಳ್ತಾರೆ, ಅದು ಇಂಥ ಏಜಲ್ಲಿ ಇಂಥ ಟೈಮಲ್ಲಿ ಇಂಥವಳು ಸೂಸೈಡ್ ಮಾಡ್ಕೊಂಡಿದ್ಲು ಲಕ್ಷ್ಮಿ ಅನ್ನೋಳು, ಅವಳದ್ದೇ ಪ್ಯಾನ್ ಕಾರ್ಡು, ಅವಳದ್ದೇ ಇದು, ಅದನ್ನ ಸೇರಿಸಿ ಹೂತಿದ್ರು ಅಂತ. ಆಮೇಲೆ ಅದು ಇಲ್ಲಿಂದಲ್ಲ ದಾಬಸ್ಪೇಟೆದೊಂದು ಗೊತ್ತಾದ್ರೆ ಅದಕ್ಕೊಂದು ಕ್ಲಾರಿಟಿ ಕೊಟ್ಟರೆ ಬಂದು, ಅದಕ್ಕೆ ಅವರೆಲ್ಲ ಪಾರ್ಟಿ ಮಾಡಿ ನಾನು ಇವತ್ತು ಕಂಪ್ಲೇಂಟ್ ಮಾಡಬೇಕು ಅಂತ ಬಂದೆ. ರಿಜಿಸ್ಟರ್ ಮಾಡಿದ್ದೀನಿ ಕಂಪ್ಲೇಂಟ್ನ, ಅವರು ನೋಡ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ ಏನಾಗುತ್ತೆ, ನೋಡೋಣ ಏನಾಗುತ್ತೆ. ಯಾಕಂದ್ರೆ ತಪ್ಪು ಮಾಹಿತಿಗಳನ್ನು ಹಬ್ಬೇಕ್ರಿ, ಹಬ್ಬದಕ್ಕೊಂದು ಲಿಮಿಟ್ ಇದೆ, ಹಬ್ಬದಕ್ಕೆ ಎಲ್ಲದಕ್ಕೂ ಒಂದು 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 ಸ್ಯಾಚುರೇಷನ್ ಪಾಯಿಂಟ್ ಇದೆ. ನೀ ಆ ಕಡೆ ನಡೀತಾ ಇದೆ, ಆ ಕಡೆ ಕ್ಯಾಮ್ರಾಗಳಿಲ್ಲ, ಏನೂ ಇಲ್ಲ. ಇಲ್ಲಿ ಕೂತ್ಕೊಂಡು ಸ್ಟ್ರೈಟ್ ಅವೇ ಈ ಕಡೆ ಹೇಳ್ತಾರೆ, ಇಲ್ಲಿ ನೋಡಿ ಈಗ ನೀವು ನೋಡ್ತಾ ಇದ್ದೀರಿ, ಝೂಮ್ ಆಗ್ತಾ ಇದೀನಿ, ಇಲ್ಲಿ ಬಂತು ಹಸಿರು ಬಾಕ್ಸ್ ಅಲ್ಲಿ ಬರ್ತಾ ಇದೆಯಲ್ಲ, ಅದರಲ್ಲಿ 3 ಮೂಳೆ ಇದೆ, ಇದರಲ್ಲಿ 4 ಬುರುಡೆ ಇದೆ. ಏನ್?